20 ವರ್ಷಕ್ಕೆ 1.5 ಕೋಟಿ ಆಗುತ್ತಾದ್ರೆ 5 ವರ್ಷಕ್ಕೆ ಎಷ್ಟಾಗತ್ತೆ ಅಂತ ಹೇಳಿ. ಎಸ್‌ಐಪಿ ಮೋರ್ ಪವರ್ಫುಲ್ ಯಾವಾಗ ಮಾರ್ಕೆಟ್ ಬೀಳ್ತಾ ಇರಬೇಕಾದ್ರೆ. ಟಾಪ್ 5 ಫಂಡ್ಸ್ ಅಲ್ಲಿ ಹುಡ್ಕೋಣ, ಸೆಕ್ಟರ್ ಫಂಡ್ ಅಥವಾ ಸ್ಮಾಲ್ ಕ್ಯಾಪ್ ಫಂಡ್ ಆಗಿರ್ಬೋದು, ಈ ಒಂದು ಸೆಗ್ಮೆಂಟ್ ಅಲ್ಲಿ ಹುಡ್ಕೊಂಡು ಎಲ್ಲ ಇದ್ದ ದುಡ್ಡನ್ನು ಅದೇ ಹಾಕೊಂಡು ವೆಯ್ಟ್ ಮಾಡ್ತಾರೆ. ಸೊ ನನ್ನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ ಏನಂತ ಹೇಳಿದ್ರೆ, ಒಂದು 15,000 rupees ಎಸ್‌ಐಪಿ 12% ಪ್ರಕಾರ ನೀವು ನೋಡಿದ್ರೆ ಒಂದು 20 ಇಯರ್ಸ್ ಇದ್ದರೆ 1.5 ಕೋಟಿ ರೂಪಾಯಿ ತನಕ ಆಗಬಹುದು ಅಂಥೇಳಿ. ನಾನು ತುಂಬ ಜನ ಫೋನ್ ಮಾಡಿದ್ರು ನಮಗೆ, ಏನು ಅಂತ ಹೇಳಿದ್ರೆ, ಸರ್ 20 ವರ್ಷಕ್ಕೆ 1.5 ಕೋಟಿ ಆಗುತ್ತಾದರೆ 5 ವರ್ಷಕ್ಕೆ ಎಷ್ಟಾಗತ್ತೆ ಅಂಥೇಳಿ. ಓಕೆ, ಸೊ ನಾನು ನಿಮ್ಗೆ ಕೇಳ್ತೀನಿ ಸರ್, ತೆಂಗಿನ ಮರ ಒಂದು ಫಲ ಕೊಡಬೇಕಾದ್ರೆ ಒಂದು 7ರಿಂದ 8 ವರ್ಷ ಬೇಕು. 8 ವರ್ಷ ನಂತರ ಅದು ಸೇ ಒಂದು 50 ಕಾಯಿ ಕೊಡುತ್ತಾದ್ರೆ ಒಂದು ವರ್ಷದಲ್ಲಿ ಎಷ್ಟು ಕಾಯಿ ಕೊಡುತ್ತೆ ಅಂತ ಕೇಳಿದ್ರೆ ಹೆಂಗಾಗತ್ತೆ? ಸೊ ಕಾಯಿ ಕೊಡೋದಿಲ್ಲ. ಸೊ ಪ್ರತಿಯೊಂದು ವಿಷಯಕ್ಕೂ ಅದಕ್ಕೊಂದು ಅದರದೇ ಆದ ಒಂದು ಟೈಮ್ ಬೇಕು. ಓಕೆ, ಸೊ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, what are the common mistakes, ಏನು ಕಾಮನ್ ಮಿಸ್ಟೇಕ್ಸ್ ಮಾಡ್ತಾರೆ ಎಸ್‌ಐಪಿ ಮಾಡೋರು, ಏನು ಅದಕ್ಕೆ ಯಾಕೆ ಅವರಿಗೆ ಪ್ರತಿಫಲ ಸಿಗೋದಿಲ್ಲ ಎಂಬುದನ್ನು ಇವತ್ತು ನಾವು ಕಲಿಬೇಕು. ಸೊ ಇವತ್ತಿನ ದಿನದಲ್ಲಿ ಏನಿದೆ ಅಂತ ಹೇಳಿದ್ರೆ, ಯಾವ ಯೂಟ್ಯೂಬ್ ತೆಗೆದ್ರೂ ಯಾವ ಎಕ್ಸ್ಪರ್ಟ್ ಕೇಳಿದ್ರು ಎಲ್ಲರ ಹೇಳೋದು ಒಂದೇ, SIP SIP SIP. So SIP ಅಲ್ಲಿ ತುಂಬ ಜನ ದುಡ್ಡು ಹಾಕಿದ್ದಾರೆ. ಆದ್ರೂ ಕೆಲವರು ಹೇಳ್ತಾರೆ ನಮ್ಮ ಹತ್ರ ಬಂದು, ಸರ್ ನನಗೆ SIP ದುಡ್ಡು ಹಾಕಿದ್ದೀನಿ, ಅಷ್ಟೊಂದು ನನಗೆ ಬೆನಿಫಿಟ್ ಆಗಿಲ್ಲ, ನೀವು ಹೇಳುವಷ್ಟು ಬೆನಿಫಿಟ್ ಆಗಿಲ್ಲ ಅಂತ ಹೇಳಿ. ಸೊ ನೋಡೋಣ, ಫಸ್ಟ್ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, ಜನರಿಗೆ ಅವ್ರು ನೋಡಿರೋ ರಿಟರ್ನ್ಸ್ ಏನಿದೆ ಅದು ಲಾಸ್ಟ್ 10 years, 15 years, 20 years ಇದು ರಿಟರ್ನ್ಸ್ ನೋಡ್ತಾರೆ. ಓಕೆ, ಅಕ್ಯುಮುಲೇಷನು, ಕಾಂಪೌಂಡಿಂಗ್ ಆಗಿರೋದು, ವೆಲ್ತ್ ಕ್ರಿಯೇಟ್ ಆಗಿರೋದು, ಕ್ಯಾಲ್ಕುಲೇಷನ್ ನೋಡ್ತಾ ಇರೋದು ಅವರು 10 ವರ್ಷ, 12 ವರ್ಷ ಅಥವಾ 15 ವರ್ಷ ಮೇಲೆ ಪಟ್ಟಿರೋದು. ಬಟ್ ಇವರು ಮಾಡಿರೋ ಎಸ್‌ಐಪಿ ಏನಿದೆ 12 ತಿಂಗಳು ಆಗಿರೋದಿಲ್ಲ. ಸೊ 12 ತಿಂಗಳಲ್ಲೇ ನನಗೆ ಸರ್ ನನಗೆ ಏನು ದುಡ್ಡು ಆಗ್ತಾ ಇರೋದು ಕಾಣೋದಿಲ್ಲ ಅಂಥೇಳಿ. ಸೊ ಒಂದು ಇಂಪಾರ್ಟೆಂಟ್ ಥಿಂಗ್, ಇವತ್ತು ನಾವು ಸಿಂಪಲ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅದು ಡೈಲಿ ಡೈಲಿ ಮೇಲೆ ಹೋಗ್ತಾ ಇರೋದಾದರೆ ನಾವು ಯಾರೂ ಕೆಲಸನೇ ಮಾಡ್ತಾ ಇರಲಿಲ್ಲ. ಸೊ ಒಂದು ಇಂಪಾರ್ಟೆಂಟ್ ಫೀಸ್ ಕೊಡಬೇಕಾಗತ್ತೆ ಮಾರ್ಕೆಟಿಗೆ. ಆ ಫೀಸ್ ಏನು ಅಂತ ಹೇಳಿದ್ರೆ patience. Patience is the first fees that we need to pay to the market ಆಗಿರುತ್ತೆ. ಸೊ ಅದು ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟು. ನಾವು ಇನ್ವೆಸ್ಟ್ಮೆಂಟ್ ಏನು ಮಾಡ್ತೀವಿ, how much time we give to the market is also important ಆಗುತ್ತೆ. ಸೊ ಪೇಷನ್ಸ್ ಕೊಡಬೇಕು ಮಾರ್ಕೆಟ್ ಹತ್ರ. ಸೊ ಎಸ್‌ಐಪಿ ಮಾಡಿ ಲಾಂಗ್ ಟರ್ಮಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. 10 ವರ್ಷ, 12 ವರ್ಷ, 20 ವರ್ಷ ಮಾಡಿದ್ರೆ ಮಾತ್ರ ಅದರದ್ದು ನಮಗೆ ಪ್ರತಿಫಲ ಸಿಗುತ್ತೆ. ಸೆಕೆಂಡ್ ಮಿಸ್ಟೇಕ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗೋಲ್ಲೆಸ್ ಎಸ್‌ಐಪಿ. ಓಕೆ, ನಾನು ಯಾರೋ ಎಸ್‌ಐಪಿ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ವಿಡಿಯೋ ನೋಡ್ತಾರೆ, ಒಂದು ಎಸ್‌ಐಪಿ ಮಾಡ್ತಾರೆ, ಆ್ಯಪ್ ತಗೊಂಡು ಎಸ್‌ಐಪಿ ಮಾಡಿಬಿಡ್ತಾರೆ. ಸೊ ಆ ಎಸ್‌ಐಪಿ ಏನಿದೆ ಜನರಲ್ ಎವರ್ ನೋಡಿದ್ರೆ ನಾವು 18 ತಿಂಗಳಲ್ಲಿ ಎಸ್‌ಐಪಿ ಸ್ಟಾಪ್ ಆಗುತ್ತೆ. ಹಾಕಿರೋ ರಿಟರ್ನ್ಸ್ ಇನ್ವೆಸ್ಟ್ಮೆಂಟ್ ಏನಿದೆ ಸ್ವಲ್ಪ ಒಂದು ಹಾಕಿರೋದು ಒಂದು 10,000 ರೂಪಾಯಿ ಆದರೆ 10,000 ರೂಪಾಯಿ 9,999 ಆದ್ರೂ ಇವರಿಗೆ ಒಂದೊಂದು ಹೆದರಿಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅವರು ವಿಡ್ರಾ ಮಾಡಿಬಿಡ್ತಾರೆ. ಸೊ ಯಾಕೆ ಇನ್ವೆಸ್ಟ್ ಮಾಡಿದ್ರು ಗೊತ್ತಿಲ್ಲ, ಯಾಕೆ ವಿಡ್ರಾ ಮಾಡಿದ್ರು ಗೊತ್ತಿಲ್ಲ. ಸೊ ಗೋಲ್ಲೆಸ್ ಇನ್ವೆಸ್ಟ್ಮೆಂಟ್ ಇರೋದ್ರಿಂದ ಸೊ ತುಂಬ ಜನ ಇದರ ಬೆನಿಫಿಟ್ ತಗೊಳ್ತಾ ಇಲ್ಲ. ಸೊ ಗೋಲ್ ಅಂತ ಹೇಗಿರಬೇಕು? ಲಾಂಗ್ ಟರ್ಮ್ ಗೋಲ್ ಇರಬೇಕು. ನಾನು ಈ ಒಂದು ಉದ್ದೇಶದಿಂದ ಸೇ ನನಗೆ ನಂದೊಂದು ಕಾರ್ ತಗೋಬೇಕು, ಒಂದು ಮನೆ ತಗೋಬೇಕು, ಅಥವಾ ನನ್ನ ರಿಟೈರ್ಮೆಂಟ್ಗೋಸ್ಕರ ಅಂಥೇಳಿ ಲಾಂಗ್ ಟರ್ಮ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿದ್ರೆ ಮಾತ್ರ ಆ ಇನ್ವೆಸ್ಟ್ಮೆಂಟ್ ಕಂಟಿನ್ಯೂ ಆಗುತ್ತೆ. ಸೊ ಗೋಲ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಆಗಿರಬೇಕು. ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್, ಸೆಕ್ಟರ್ ಫಂಡಲ್ಲಿ ಎಸ್‌ಐಪಿ ಮಾಡೋದು. ಏನು ಮಾಡ್ತಾರೆ, ಲಾಸ್ಟ್ 5 ಇಯರ್ಸಿಂದ ಈ ಒಂದು ಪರ್ಟಿಕ್ಯುಲರ್ ಫಂಡ್, ಸೆಕ್ಟರ್ ಫಂಡ್ ಅವರಿಗೆ ಒಂದು 40% ರಿಟರ್ನ್ ಕೊಟ್ಟಿದೆ. ಓಕೆ, ಫೈನ್, ಗ್ರೇಟ್, ಚೆನ್ನಾಗಿ ಕಾಣ್ತಾ ಇದೆ. ಟಾಪ್ 5 ಫಂಡ್ಸಲ್ಲಿ ಹುಡ್ಕೋಣ, ಸೆಕ್ಟರ್ ಫಂಡ್ ಅಥವಾ ಸ್ಮಾಲ್ ಕ್ಯಾಪ್ ಫಂಡ್ ಆಗಿರ್ಬೋದು. ಈ ಒಂದು ಸೆಗ್ಮೆಂಟಲ್ಲಿ ಹುಡ್ಕೊಂಡು ಎಲ್ಲ ಇದ್ದ ದುಡ್ಡನ್ನು ಅದೇ ಹಾಕ್ಕೊಂಡು ವೆಯ್ಟ್ ಮಾಡ್ತಾರೆ. ಸಿ, ಸೆಕ್ಟರ್ ಫಂಡ್ ಆಗಲಿ, ಥಿಮ್ಯಾಟಿಕ್ ಫಂಡ್ ಆಗಲಿ, ಸ್ಮಾಲ್ ಕ್ಯಾಪ್ ಫಂಡ್ ಆಗಲಿ, these are high risk high return scheme ಆಗಿರುತ್ತೆ. ಅದಲ್ಲದೆ ಇದು ಸೈಕ್ಲಿಕಲ್ ಸ್ಕೀಮ್ಸು ಆಗಿರುತ್ತೆ. ಅಂತ ಹೇಳಿದ್ರೆ ಒಂದು ಲೈಫ್ ಸೈಕಲ್ ಆಫ್ the ಮಾರ್ಕೆಟಲ್ಲಿ ಸೈಕಲ್ ಏನು ನಡೀತಾ ಇರುತ್ತೆ ಮಾರ್ಕೆಟ್ ಸೈಕಲಲ್ಲಿ, ಈ ಒಂದು ಸೆಗ್ಮೆಂಟಲ್ಲಿ ಅದು ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ. ಸ್ಮಾಲ್ ಕ್ಯಾಪ್ ಅಥವಾ thematic fund or sector funds ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಇದರಲ್ಲಿ ರಿಸ್ಕ್ ಸೆಗ್ಮೆಂಟ್ ಹೆಚ್ಚಿರೋದ್ರಿಂದ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಮ್ಯಾಕ್ಸಿಮಮ್ ಒಂದು 10% 15% ಇರ್ಬೋದು. ಓಕೆ, ಸೊ ಇದು ಒಂದು ಮೇಜರ್ ಇದಾಗಿದೆ. ಸೊ ಅವ್ರಿಗೇನಾಗುತ್ತೆ, ಆ ರಿಟರ್ನ್ಸ್ ನೋಡ್ಕೊಂಡು ಇನ್ವೆಸ್ಟ್ ಮಾಡ್ತಾರೆ, ಆದರೆ ಕ್ರಮೇಣ ಅಷ್ಟು ರಿಟರ್ನ್ ಬಂದಿಲ್ಲ ಅಂತ ಹೇಳಿದ ಕೂಡಲೇ ನಿರಾಶರಾಗ್ಬಿಟ್ಟು ಆ ಎಲ್ಲ ಎಸ್‌ಐಪಿ ಅನ್ನು ಸ್ಟಾಪ್ ಮಾಡಿಬಿಡ್ತಾರೆ. ಸೊ ನಮ್ಮ ಫೋರ್ತ್ ಪಾಯಿಂಟ್ ಏನಿದೆ, ಎಸ್‌ಐಪಿ ಸ್ಕಿಪ್ ಮಾಡೋದು. ಎಸ್‌ಐಪಿ ಅಂದ್ರೆ ಏನು? ಸಿಸ್ಟಮ್ಯಾಟಿಕ್ ಆಗಿ, ಡಿಸಿಪ್ಲಿನ್ಡ್ ಆಗಿ, a fixed amount on a fixed date for a fixed period of time invest ಮಾಡೋದು. ಸೊ ಇವ್ರೇನು ಮಾಡ್ತಾರೆ, ಓಕೆ ಮಾರ್ಕೆಟ್ ಕೆಳಗೆ ಬೀಳ್ತಾ ಇದೆ, ಈ ತಿಂಗಳು ಹಾಕೋದು ಬೇಡ ಅಂತೇಳಿ ಅಕೌಂಟಿಂದ ದುಡ್ಡು ತೆಗೆದ್ಬಿಡೋದು ಯಾವಾಗ ಎಸ್‌ಐಪಿ ಇಟ್ಟಾಗುತ್ತೆ ಆಗ. ಓಕೆ, ಆರ್ ಎಸ್‌ಐಪಿ ಅದನ್ನು ಸ್ಕಿಪ್ ಮಾಡಿಬಿಡೋದು, ದುಡ್ಡಲ್ಲಿ ಅಕೌಂಟಲ್ಲಿ ದುಡ್ಡೇ ಇಲ್ಲ. ಓಕೆ, ಒಂದು 15,000 ರೂಪಾಯಿ ಎಸ್‌ಐಪಿ ಮಾಡಿರ್ತಾರೆ, ಬಟ್ ಆ್ಯಕ್ಚುಲಿ ಅವ್ರ ಕೆಪಾಸಿಟಿ ಅಷ್ಟಿರೋದಿಲ್ಲ. ಸೊ ಹೀಗಾಗಿರೋದ್ರಿಂದ ಸ್ಕಿಪ್ ಆಗೋದು ಎಸ್‌ಐಪಿ. ಸೊ ನಾವು ಏನು ನೋಡಿದ್ದೀವಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನೀವು ಎಸ್‌ಐಪಿ ನಿಮ್ಮದು ಕಂಟಿನ್ಯೂ ಆಗಬೇಕಾಗಿರೋದು ಮಾರ್ಕೆಟ್ ಕೆಳಗೆ ಹೋಗ್ತಾ ಇರಬೇಕಾದ್ರೆ. ಯಾಕಂದರೆ ಒಂದು ವಿಷಯ ನಿಮಗೆ, ಒಂದು ಪ್ರಾಡಕ್ಟ್ ನಿಮಗೆ ಚೀಪ್ ಆಗಿ ಸಿಗ್ತಾ ಇದೆ, ಮಾರ್ಕೆಟ್ ಕೆಳಗೆ ಬಂದಾಗ NAVನೂ ಕಡಿಮೆ ಆಗುತ್ತೆ, ನಂಬರ್ ಆಫ್ ಯೂನಿಟ್ಸ್ ನಿಮಗೆ ಹೆಚ್ಚು ಸಿಗುತ್ತೆ. ಎಸ್‌ಐಪಿ ಮೋರ್ ಪವರ್ಫುಲ್ ಯಾವಾಗ ಮಾರ್ಕೆಟ್ ಬೀಳ್ತಾ ಇರಬೇಕಾದ್ರೆ. ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಸ್‌ಐಪಿ ಅನ್ನು ಪ್ರಾಫಿಟ್ ದೃಷ್ಟಿಯಿಂದ ನೋಡೋದು. So SIP profit making instrument ಅಲ್ಲ ನನ್ನ ಲೆಕ್ಕದಲ್ಲಿ, it is a wealth creation tool. So ಏನು ಮಾಡ್ತಾರೆ, ಒಂದು ಎಸ್‌ಐಪಿ ಸ್ಟಾರ್ಟ್ ಮಾಡ್ತಾರೆ. ಸೊ 5,000 10,000 ರೂಪಾಯಿ ಎಸ್‌ಐಪಿ ಸ್ಟಾರ್ಟ್ ಮಾಡ್ತಾರೆ. ಎಸ್‌ಐಪಿ 10,000 ರೂಪಾಯಿ, 20,000 ರೂಪಾಯಿ, 15 20 ಆಗ್ತಾ ಹೋಗುತ್ತೆ. 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದಾರೆ ನೆನ್ಸ್ಕೊಳ್ಳಿ. 1 ಲಕ್ಷ ರೂಪಾಯಿ ಅವ್ರದ್ದು 1,30,000 ಹೋಗಿರುತ್ತೆ. 30,000, 1,30,000 ಹೋದ್ಮೇಲೆ ಮಾರ್ಕೆಟ್ ಸ್ವಲ್ಪ ಡೌನ್ ಆಯಿತು. ಸೊ ಆಗ ಏನಾಗುತ್ತೆ, 1,30,000 ಇರೋದು 1,20,000 ಆಯಿತು. ಇವರಿಗೆ ಈಗ ಹೆದರಿಕೆ ಸ್ಟಾರ್ಟ್ ಆಯ್ತು. ಏನಂತ ಹೇಳಿದ್ರೆ, ಓ ನಾನು ಮಾಡಿರೋ ಪ್ರಾಫಿಟನ್ನು ತಗೊಂಡ್ಬಿಡ್ತೀನ, ಕಳ್ಕೊಂಡ್ಬಿಡ್ತೀನ ಅಂತ ಹೇಳಿ. Okay, fear of losing out ಅಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ. ಸೊ ಇವೇನು ಮಾಡ್ತಾರೆ, ಆ ಎಸ್‌ಐಪಿ ಅನ್ನು ವಿಡ್ರಾ ಮಾಡಿಬಿಡ್ತಾರೆ.
ಇರೋ ಪ್ರಾಫಿಟ್ ಆದರೂ ಕೈಗೆ ಸಿಗಲಿ ಅಂತೇಳಿ. ಸೊ ಇದಕ್ಕೆ ಹೇಳೋದು ನಾವು ಶಾರ್ಟ್ ಸೈಟೆಡ್ನೆಸ್ ಅಂಥೇಳಿ. ಸೊ ನಾವು ಅದು ಮತ್ತೆ ಒಂದು ಪ್ರಾಫಿಟ್ ಮಾಡೋ ಒಂದು ಮನೋಭಾವ. ಸೊ 1 ಲಕ್ಷ 1,20,000 ಆಯಿತು ಅಂತೇಳಿ ನೀವು ಅದನ್ನೇ ಕಂಟಿನ್ಯೂ ಮಾಡಿದಾದರೆ, so you would have created a extremely good life time wealth create ಆಗ್ತಿತ್ತು. ಸೊ ಇನ್ನು ಮಾಡೋರಿಗೆ ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಎಸ್‌ಐಪಿ ಮಾಡೋರಿಗೆ, ಇನ್ವೆಸ್ಟ್ ಮಾಡೋರಿಗೆ, ನಿಮ್ಮ ಎಸ್‌ಐಪಿ 1 ಲಕ್ಷ ಇರೋದು 1,30,000ಕ್ಕೆ ಹೋಗಲಿ, ವಾಪಸ್ 90,000ಕ್ಕೆ ಬರಲಿ, ನೀವು ತಲೆ ಕೆಡಿಸ್ಕೋಬೇಡಿ. ಸೊ ಕಂಟಿನ್ಯೂ ಮಾಡಿ. ನೀವು ಡಿಸೈಡೆಡ್ ಅ ಗೋಲ್. ನೀವು ಯಾವುದೇ ಒಂದು ಇನ್ಶೂರೆನ್ಸ್ ಪಾಲಿಸಿ ತಗೊಂಡಿದ್ದಾದರೆ 20 ವರ್ಷಕ್ಕೆ ತನಕ ಕಟ್ತಾ ಇದ್ರ ಇಲ್ವಾ? ಡೈಲಿ ಹೋಗಿ ನೋಡ್ತಾ ಇದ್ರ ಅದ್ರ ವ್ಯಾಲ್ಯೂ ಎಷ್ಟು ಅಂತ ಹೇಳಿ? ಇಲ್ಲ ತಾನೆ? ಸೊ ಅದಕ್ಕೋಸ್ಕರ ಅಂಥ ಪ್ರಾಡಕ್ಟ್ಗಳು ನಿಮಗೆ ಒಂದು ಲಮ್ಸಮ್ ದುಡ್ಡು ಮಾಡಿ ಕೊಡ್ತಾ ಇದ್ದಾವೆ. ಸೊ ಹಾಗೇನೆ ನೀವು ಅದೇ ಫಿಲಾಸಫಿ, ಅದೇ ಮೆಂಟಾಲಿಟಿ ನಾವು ಎಸ್ಐಪಿಗೆ, ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಎಸ್ಐಪಿಗೆ ಹಾಕಿದ್ರೆ you can definitely create a huge wealth. So ನೀವು ಈ ಒಂದು 4-5 ಮಿಸ್ಟೇಕ್ಸ್ ನಾನು ಏನು ಹೇಳಿದ್ದೀನಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಪ್ಲ್ಯಾನಿಂಗ್ ಕರೆಕ್ಟಾಗಿ ಮಾಡಿದ್ರೆ you will definitely reach your goal and be a financially free. Thank you very much.